ಆತ್ಮೀಯ ನನ್ನೆಲ್ಲ ಶೋಷಿತ ಸಮುದಾಯದ ಬಂಧುಗಳೇ, ಭಾರತದ ಬಹುಸಂಖ್ಯಾತರು ಆದ್ರೂ ಕೂಡ ಅಲ್ಪಸಂಖ್ಯಾತರ ಥರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಳುತ್ತೆ, ಯಾರು ಬಹುಸಂಖ್ಯಾತರಿದ್ದಾರೋ ಅವರು ರೂಲ್ ಮಾಡಬೇಕು, ಬಹುಸಂಖ್ಯಾತರು ಹೇಳಿದ ರೀತಿಯಲ್ಲಿ ಪಾಲಿಸಿಗಳು ಬರಬೇಕು. ಆದರೆ ದುರಂತ, ಬಹುಸಂಖ್ಯಾತರಿದ್ದರೂ ಕೂಡ ಇವತ್ತಿನ ರಾಜಕಾರಣಿಗಳ ಕುತಂತ್ರ ಬುದ್ಧಿಯಿಂದ ನಾವೆಲ್ಲರೂ ಕೂಡ ಒಡೆದು ಒಡೆದು ಹೋಳಾಗಿ ಹಲವು ಪಂಗಡಗಳಾಗಿ ಹಲವು ಜಾತಿಗಳಾಗಿ ವಿಂಗಡಣೆ ಆಗಿದ್ದೀವಿ. ಆ ಕಾರಣಕ್ಕೆ ಇವತ್ತು ನಾವೆಲ್ಲರೂ ಕೂಡ ಅಲ್ಪಸಂಖ್ಯಾತರು, ನಾವೆಲ್ಲ ಶೋಷಿತರು ಅಂತೇಳಿ ನಮಗೆ ನಾವೇ ಹಣಪಟ್ಟಿಗಳನ್ನ ಕಟ್ಕೊಳ್ತಾ ಇವತ್ತು ಶೋಚನೀಯ ಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಬಂಧುಗಳೇ, ಇವತ್ತೇನು ಈ ಬಸವಣ್ಣನ ನಾಡಲ್ಲಿ, ಕುವೆಂಪುರವರ ನಾಡಲ್ಲಿ ನಾವೆಲ್ಲರೂ ಇದ್ದೀವಿ, ನಾಲ್ವಡಿಯರವರ ನಾಡಲ್ಲಿದ್ದೀವಿ. ಈ ಮೂರು ಮಹನೀಯರು ಕೂಡ ಇದೇ ನಮ್ಮ ಕರ್ನಾಟಕದ ನೆಲದಲ್ಲಿ ಹುಟ್ಟು ಬೆಳೆದಂಥವ್ರು, ಮತ್ತು ಒಂದು ಉತ್ತಮವಾದಂಥ ಸಂದೇಶಗಳನ್ನು ಕೊಟ್ಟಂಥವ್ರು, ಮತ್ತು ಒಂದು ಉತ್ತಮವಾದಂಥ ಸಮಾಜವನ್ನು ಒಂದು ಸಮಾನವಾದಂಥ ಪರಿಕಲ್ಪನೆಯನ್ನು ಇಟ್ಕೊಂಡು ಬಾಳ್ದಂಥವ್ರು ಇವರು. ಇಡೀ ಮೈಸೂರು ಸಾಮ್ರಾಜ್ಯದಲ್ಲೇ, ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಕೇವಲ ಬ್ರಾಹ್ಮಣರಿಗೆ ಮೀಸಲಾಗಿದ್ದಂಥ ಉದ್ಯೋಗ ಮೀಸಲಾತಿಯನ್ನು ಮತ್ತು ಮುಕ್ತ ಅವಕಾಶವನ್ನು ಸರ್ವರಿಗೂ ಕಲ್ಪಿಸಿದಂಥ ನಾಲ್ವಡಿ ಕೃಷ್ಣರಾಜರ ಒಡೆಯರವರ ಸಾಮ್ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಹಾಗೆಯೇ ಈ ಒಂದು ನಾಡಲ್ಲಿ ಇವನ್ಯಾರವ ಇವನ್ಯಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಎಲ್ಲ ಜಾತಿಗಳನ್ನು, ಎಲ್ಲ ಒಳಪಂಗಡಗಳನ್ನು, ಎಲ್ಲ ಧರ್ಮೀಯರನ್ನು ಕೂಡ ಒಂದು ಕಡೆ ಸೆಳೀತಾ ಮಾನವರೆಲ್ಲರೂ ಕೂಡ ಒಂದೇ, ಮಾನವರ ನಡುವೆ ಭಿನ್ನ ಭೇದ ಇಲ್ಲ, ಎಲ್ಲರೂ ಕೂಡ ಒಂದೇ ಅಂತಕ್ಕಂಥ ಸಂದೇಶವನ್ನು ಸಾರ್ತಾ ವಿಶ್ವ ಮಾನವರಾದಂಥ ಅಣ್ಣ ಬಸವಣ್ಣನವರ ನಾಡಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಈ ಎಲ್ಲ ಮಹನೀಯರನ್ನು ಕೂಡ ನಾವು ಆರಾಧಿಸ್ತೀವಿ, ಅವ್ರನ್ನ ಅನುಸರಿಸ್ಬೇಕು. ಆದರೆ ದುರಂತ ಏನಪ್ಪ ಅಂದರೆ, ಒಬ್ಬೊಬ್ಬ ಮಹನೀಯರನ್ನ ಒಂದೊಂದು ಜಾತಿಗೆ ಮೀಸಲಾಗಿಟ್ಟು ಅವರ ಆಚಾರ ವಿಚಾರಗಳೆಲ್ಲವನ್ನು ಕೂಡ ಕತ್ತಲ ಕೋಣೆಯಲ್ಲಿ ಕೂಡಾಕಿದ್ದೀವಿ. ವೇದಿಕೆ ಮೇಲೆ ಮಾತ್ರ ಅವರ ವಿಚಾರಗಳನ್ನು ಟೊಂಕಾನು ಟೊಂಕ ಭಾಷಣ ಮಾಡಿದ್ದೇ ಮಾಡಿದ್ದು. ಆದರೆ ಅದನ್ನು ಅನುಸರಿಸ್ತಾ ಇದ್ದೀರಾ ಅಂತಂದರೆ ಕಿಂಚಿತ್ತೂ ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ನೋಡಿ ಬಂಧುಗಳೇ, ಈಗ ನಮ್ಮ ಮುಂದೆ ಇರ್ತಕ್ಕಂಥ ಅತಿ ಪ್ರಚಾರದಲ್ಲಿರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ ಜಾತಿ ಗಣತಿ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಒಂದು ಸಮೀಕ್ಷೆ ಅಂತೇಳಿ ಇನ್ನು ಕೆಲವರು ಹೇಳ್ತಾರೆ. ನಿಜವಾಗ್ಲೂ ಇದು ಜಾತಿ ಸಮೀಕ್ಷೆನ ಅಥವಾ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಪ್ರಗತಿ ಸಮೀಕ್ಷೆನ ಅಂತೇಳಿ ತುಂಬ ಗೊಂದಲಗಳಿದೆ. ಇವತ್ತು ನಮ್ಮನ್ನೆಲ್ಲ ರೂಲ್ ಮಾಡ್ತಕ್ಕಂಥ ಜನಪ್ರತಿನಿಧಿಗಳು, ಮಂತ್ರಿಗಳು, ಎಮ್ ಎಲ್ ಎಗಳು ಇವರು ಜೊತೆಗೆ ಸರ್ವರನ್ನೂ ಸಮಾನದಿಂದ ಬಯಸ್ತಕ್ಕಂಥ ಕಾವಿ ಆಧಾರಿತ ಸ್ವಾಮೀಜಿಗಳು ಇವತ್ತು ಒಂದೊಂದು ಸಮುದಾಯವನ್ನು ಬೆಂಬಲಿಸ್ತಾ ನಿಂತಿದ್ದಾರೆ. ಇವ್ರಿಗೆ ಸ್ವಾಮೀಜಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ಕ್ಷೇಮವನ್ನು ಬಯಸಬೇಕಾದಂಥವ್ರು ಇವತ್ತು ಒಂದೊಂದು ಸಮುದಾಯವನ್ನು ಬೆಂಬಲಿಸ್ತಕ್ಕಂಥ ಬೆಂಬಲಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ದುರಂತವೇ ಸರಿ. ಹಾಗೆಯೇ ಇವತ್ತೇನು ಭಾರತದ ಸಂವಿಧಾನದ ಅಡಿಯಲ್ಲಿ ಭಾರತದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ, ಅವರ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿ, ಮತದಾರರ ಮೇಲೆ ಪ್ರಮಾಣ ಮಾಡಿ, ನಾನು ಭಾರತದ ಸಂವಿಧಾನವನ್ನು ಗೌರವಿಸ್ತೀನಿ, ಅದನ್ನು ನಾನು ಪಾಲಿಸ್ತೀನಿ ಅಂತೇಳಿ ಪ್ರಮಾಣವನ್ನು ಮಾಡಿ ಅಧಿಕಾರವನ್ನು ಸ್ವೀಕರಿಸಿ ಇದೇ ಸಂವಿಧಾನದ ಅಡಿಯಲ್ಲಿ ಎಲ್ಲ ಅಧಿಕಾರಗಳನ್ನು ಅನುಭವಿಸ್ತಾ ಇರೋರು ಇವತ್ತು ಭಾರತದ ಸಂವಿಧಾನದ ಮೂಲ ಉದ್ದೇಶ ಏನಿದೆ, ಸರ್ವಜನ ಹಿತಾಯ ಸರ್ವಜನ ಸುಖಾಯ, ಸರ್ವರು ಕೂಡ ಸಮಾನಾಂತರವಾಗಿ ಬಾಳಬೇಕು, ಸರ್ವರು ಕೂಡ ಸಮಾನಾಂತರವಾಗಿ ಪ್ರತಿಯೊಂದು ಸವಲತ್ತುಗಳನ್ನು ಅನುಭವಿಸ್ಬೇಕು ಅಂತೇಳಿ ನಮ್ಮ ಭಾರತದ ಸಂವಿಧಾನ ಹೇಳುತ್ತೆ. ಆದರೆ ಇವತ್ತು ಯಾರ್ಯಾರು ಕರ್ನಾಟಕದಲ್ಲಿ ತಮ್ಮ ಪಾರುಪತ್ಯವನ್ನು ಮೆರೆದಿದ್ರೋ, ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಒಂದು ಹಿಡಿತವನ್ನು ಇಟ್ಕೊಂಡಿದ್ರೋ ಅವರೆಲ್ಲರೂ ಕೂಡ ಇವತ್ತು ಇವತ್ತೇನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ನಡೆದಂಥ ಸಂದರ್ಭದಲ್ಲಿ ಆ ವರದಿ ಇನ್ನೂ ಬಿಡುಗಡೆ ಆಗೋಕ್ಕೂ ಮೊದಲೇ ಆತಂಕ ಪ್ರಾರಂಭ ಆಗಿದೆ. ಯಾಕೆ ಅಂತಂದರೆ ಅವರೆಲ್ಲರಿಗೂ ಕೂಡ ರಿಯಾಲಿಟಿ ಗೊತ್ತಾಗಿದೆ. ನಾವು ಎಲ್ಲ ಮತದಾರರ ಮೇಲೆ, ಸಣ್ಣ ಪುಟ್ಟ ಸಮುದಾಯಗಳ ಮೇಲೆ ನಾವು ದಬ್ಬಾಳಿಕೆಯನ್ನು ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ನಾವು ಇಲ್ಲಿ ಅಲ್ಪಸಂಖ್ಯಾತರು, ಆದರೆ ನಾವು ಬಹುಸಂಖ್ಯಾತರು ಅಂತೇಳಿ ನಾವು ಬಿಂಬಿಸ್ಕೊಳ್ತಾ ಸಣ್ಣ ಪುಟ್ಟ ಸಮುದಾಯಗಳ ಮೇಲೆ ದೌರ್ಜನ್ಯನ ಮಾಡ್ಕೊಳ್ತಾ ಎಲ್ಲ ಕ್ಷೇತ್ರಗಳ ಅವಕಾಶಗಳನ್ನು ಕೂಡ ನಾವು ಕಿತ್ಕೊಂಡಿದ್ದೀವಿ. ಇದುವರೆಗೂ ಕೂಡ ಬೆರಳೆಣಿಕೆ ಸಮುದಾಯಗಳು ಇಡೀ ಅಧಿಕಾರವನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಮಿಕ್ಕದವರೆಲ್ಲರನ್ನೂ ಕೂಡ ವಂಚಿಸ್ತಾನೆ ಬಂದಿದ್ದಾರೆ. ಈಗ ನಡೆದಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯಲ್ಲಿ ಸಮೀಕ್ಷೆ ಮಾಡಲಿಕ್ಕೆ ಸರ್ಕಾರದಿಂದ ಸರ್ಕಾರದಿಂದ ಅಂದರೆ ಈ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ತನ್ನ ತೆರಿಗೆ ಹಣವನ್ನು ಪಾವತಿ ಮಾಡಿರೋ ಹಣದಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ವ್ಯಯ ಮಾಡಿ ಈ ಒಂದು ಸಮೀಕ್ಷೆಯನ್ನು ತಯಾರು ಮಾಡಿದ್ದಾರೆ. ಈ ಸಮೀಕ್ಷೆಯನ್ನು ತಯಾರು ಮಾಡೋ ಸಂದರ್ಭದಲ್ಲಿ ಏನಾಯಿತು? ಕೇವಲ ಒಂದು ಜಾತಿ ಆಧಾರಿತ ಸಮೀಕ್ಷೆಗಳಾಯ್ತಾ? ಯಾವುದೋ ಒಂದು ಜಾತಿಯ ಸಂಘಟನೆಗಳು ಈ ಸಮೀಕ್ಷೆಯನ್ನು ಮಾಡಿದ್ವಾ? ಅಥವಾ ಯಾವುದೋ ಒಂದು ಸಮುದಾಯಕ್ಕೆ ಸೇರಿದಂಥ ರಾಜಕಾರಣಿ ಈ ಸಮೀಕ್ಷೆಯನ್ನು ಮಾಡಿದ್ರ ಅಂತೇನಾದರೂ ನೋಡಿದ್ರೆ ನಿಜವಾಗ್ಲೂ ಇಲ್ಲ. ಇವತ್ತು ಕರ್ತವ್ಯ ನನ್ನ ದೇವರು ಅಂತೇಳಿ ಕರ್ತವ್ಯ ಮಾಡಲಿಕ್ಕೆ ಸಾರ್ವಜನಿಕ ಸೇವೆಗೆ ಬಂದಂಥ ಸರ್ಕಾರದ ಕಾರ್ಯಾಂಗದಲ್ಲಿ ಪ್ರತಿಯೊಂದು ಸಮುದಾಯದ ಪ್ರತಿನಿಧಿಗಳು, ನೌಕರರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಡೆದಂಥ ಈ ಒಂದು ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಒಂದು ಸಮೀಕ್ಷೆಯಲ್ಲಿ ಆ ಎಲ್ಲ ಸಮುದಾಯದ ನೌಕರರು, ನೌಕರರು ಅಂತಂದರೆ ಎಜುಕೇಟೆಡ್ ಪೀಪಲ್, ಪ್ರಜ್ಞಾವಂತರು, ತಿಳುವಳಿಕಸ್ಥರು, ಎಲ್ಲ ಜ್ಞಾನ ಇರ್ತಕ್ಕಂಥ ನೌಕರರು, ಎಲ್ಲ ಸಮುದಾಯದ ನೌಕರರು ಪಕ್ಷಾತೀತವಾಗಿ ಈ ಒಂದು ಸರ್ವೆಯನ್ನು ಮಾಡಿದ್ದಾರೆ. ಈ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ಕಮ್ಯುನಿಟಿಯನ್ನು ಮಾತ್ರ ಸರ್ವೆ ಮಾಡಬೇಕು, ಮತ್ತೊಂದು ಕಮ್ಯುನಿಟಿನ ಕಡೆಗಣಿಸಬೇಕು ಅಂತೇಳಿ ಇಲ್ಲಿ ಯಾರಿಗೂ ಕೂಡ ಆ ಥರದ ಉದ್ದೇಶಗಳಿಲ್ಲ. ಯಾಕೆಂದರೆ ಒಂದು ಶಾಲೆ ಅಂತ ತಗೊಂಡ್ರೆ ಆ ಶಾಲೆಯಲ್ಲಿ ಎಲ್ಲ ಸಮುದಾಯದ ಶಿಕ್ಷಕರು ಇರ್ತಾರೆ. ಅಂಗನವಾಡಿ ಅಂದರೆ ಅಲ್ಲಿ ಕೂಡ ಎಲ್ಲ ಕಮ್ಯುನಿಟಿ ಇರ್ತಾರೆ. ಯಾವುದೋ ಒಂದು ಇಲಾಖೆ ತಗೊಂಡ್ರೂ ಕೂಡ ಅಲ್ಲಿ ಎಲ್ಲ ಸಮುದಾಯದ ನೌಕರರು ಇರ್ತಾರೆ. ಒಂದು ಸಮುದಾಯವನ್ನ, ಒಬ್ಬ ನೌಕರರನ್ನ ವಂಚಿಸಿ ಮತ್ತೆ ಇನ್ನೊಬ್ಬ ಮೋಸ ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಆದರೆ ಇವತ್ತೇನು ಭಾರತದಲ್ಲಿ ಕರ್ನಾಟಕದೊಳಗಡೆ ಇರ್ತಕ್ಕಂಥ ಬಹುಸಂಖ್ಯಾತರು ಯಾರ್ಯಾರು ಸಣ್ಣ ಪುಟ್ಟ ಸಮುದಾಯಗಳ ಜನಗಳಿದಾರೋ ಅವರೆಲ್ಲರೂ ಕೂಡ ಬಹುಸಂಖ್ಯಾತರಿದ್ರೂ ಕೂಡ ಅಸಹಾಯಕರ ಥರ ಎಲ್ಲವನ್ನು, ಎಲ್ಲ ಅವಕಾಶಗಳನ್ನು ಕೂಡ ಬೇರೆಯವ್ರಿಗೆ ಬಿಟ್ಟು ಬದುಕ್ತಾ ಇರೋದನ್ನು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಇವತ್ತು ಈ ಒಂದು ಸಮೀಕ್ಷೆ ನಡೆದಂಥ ಸಂದರ್ಭದಲ್ಲಿ ಸತ್ಯಾಂಶ ಹೊರಗಡೆ ಬಿದ್ದಿದೆ. ಏನು, ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಜನಸಂಖ್ಯೆ ಇಲ್ಲಿದ್ದಾರೆ ಅಂತೇಳಿ ವಾಸ್ತವ ಮತ್ತು ವೈಜ್ಞಾನಿಕ ತಳಹದಿಯ ಮೇಲೆ ನಡೆದಂಥ ಹಲವು ಭಂಗಿಗಳಲ್ಲಿ ವಿಧ ವಿಧವಾಗಿ ಯಾವ ಯಾವ ಭಂಗಿಗಳಲ್ಲಿ ಈ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯನೋ ಆ ಎಲ್ಲ ವಿಧಗಳಲ್ಲೂ ಕೂಡ ಈ ಒಂದು ಸಮೀಕ್ಷೆಯನ್ನು ಮಾಡಿದ್ದಾರೆ. ಅದರಲ್ಲೂ ಪಾರದರ್ಶಕವಾಗಿ ಮಾಡಿದ್ದಾರೆ, ವೈಜ್ಞಾನಿಕ ತಳಹದಿಯ ಮೇಲೆ ಮಾಡಿದ್ದಾರೆ. ಒಂದು, ಎರಡು, ಮೂರು ಆ ಥರದ್ದು ವಿಚಾರಗಳಲ್ಲ. ಒಂದು ಬಾರಿ ಮನೆ ಸಮೀಕ್ಷೆಗೆ ಹೋದರೆ ಹಲವು ರೀತಿಯ ಆ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಸಂಪೂರ್ಣ ದಾಖಲಾತಿಗಳನ್ನು ಅದರಲ್ಲಿ ದಾಖಲು ಮಾಡಿದ್ದಾರೆ. ಈ ಒಂದು ವೈಜ್ಞಾನಿಕ ತಳಹದಿಯ ಮೇಲೆ ಬಂದಿರತಕ್ಕಂಥ ವರದಿಯನ್ನು ಸಾಮಾನ್ಯ ಪ್ರಜೆಗಳು ಅದರ ತಪ್ಪು ಸರಿಗಳ ಬಗ್ಗೆ ಒಂದಷ್ಟು ಗೊಂದಲದ ಮಾತುಗಳನ್ನ ಆಡಿದ್ರೆ ಅದೇನು ಬೇಜಾರಾಗ್ತಿರಲಿಲ್ಲ. ಆದರೆ ಇವತ್ತು ಈ ಒಂದು ಸಾಮಾನ್ಯ ಜನಗಳಿಂದ ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಸರ್ವ ಜನರ, ಸರ್ವ ಸಮುದಾಯದ, ಸರ್ವ ಧರ್ಮದ ಮತಗಳನ್ನು ಪಡ್ಕೊಂಡೋದಂಥ ಜನಪ್ರತಿನಿಧಿಗಳು ಇವತ್ತು ಯಾವುದೋ ಒಂದು ಸಮುದಾಯದ ಪರವಾಗಿ ಮಾತಾಡ್ತಾರೆ, ನನ್ನ ಸಮುದಾಯಕ್ಕೆ ಮೋಸ ಆಗಿದೆ ಅಂತೇಳಿ ಮಾತಾಡ್ತಾರೆ. ಇನ್ನು ಕೆಲವರು ನಮ್ಮ ಸಮುದಾಯಕ್ಕೆ ಮೋಸ ಆದ್ರೆ ನಾವು ಬಿಡಲ್ಲ ಅಂತ ಮಾತಾಡ್ತಾರೆ. ಅಂದರೆ ಒಂದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರೋದು, ಅನಾದಿ ಕಾಲದಿಂದಲೂ ಯಾರ್ಯಾರು ಈ ಒಂದು ವ್ಯವಸ್ಥೆಯ ಅಧಿಕಾರವನ್ನು ಅನುಭವಿಸ್ಕೊಳ್ತಾ ಬಂದಿದ್ದರೋ, ಅವರು ಯಾರ್ಯಾರು ಶೋಷಣೆಯಿಂದಿದ್ರು, ಯಾರ್ಯಾರು ಅವಕಾಶ ವಂಚಿತರಿದ್ರು, ಅವರೆಲ್ಲರಿಗೂ ಕೂಡ ಅವರ ಪಾಲನ್ನ ಅವ್ರಿಗೆ ಬಿಟ್ಕೊಡುವಂಥ ಸಂದರ್ಭದಲ್ಲಿ ಸುಮ್ಮನೆ ಏನು ಬಿಟ್ಕೊಟ್ಟಿಲ್ಲ, ಹಲವು ಸಂಘರ್ಷಗಳು ನಡೆದಿದೆ. ಒಂದು ಉದಾಹರಣೆ, ಇದೇ ಮೈಸೂರು ಸಾಮ್ರಾಜ್ಯದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ರಾಜರಾಗಿದ್ದಂಥ ಸಂದರ್ಭದಲ್ಲಿ ಇದೇ ವಿಶ್ವೇಶ್ವರಯ್ಯನವರು ಅಲ್ಲಿ ದಿವಾನರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇದೇ ನಮ್ಮ ಮಂಡ್ಯ, ಮೈಸೂರು, ಈ ಮೈಸೂರು ಸಾಮ್ರಾಜ್ಯದ ವ್ಯಾಪ್ತಿಯೊಳಗಡೆ ಒಕ್ಕಲಿಗರು, ಲಿಂಗಾಯತರು ನಮಗೆ ಮೀಸಲಾತಿ ಬೇಕು ಅಂತೇಳಿ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ಆ ಹೋರಾಟ ಪ್ರಾರಂಭ ಮಾಡಿದಾಗ ಅವ್ರು ಕೇಳ್ತಾ ಇದ್ದು ಕರೆಕ್ಟು. ಯಾಕೆ ಅಂದರೆ ಈ ಭಾರತದ ಪ್ರಜೆಯಾಗಿರ್ತಕ್ಕಂಥವ್ರು ಈ ಸ್ವತಂತ್ರ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ತನ್ನ ಅವಕಾಶಗಳನ್ನು, ಅಧಿಕಾರಗಳನ್ನು ಸರಿ ಸಮಾನವಾಗಿ ಅನುಭವಿಸ್ತಕ್ಕಂಥ ಮತ್ತು ಅದನ್ನು ಕೇಳಿ ಪಡಿತಕ್ಕಂಥ ಹಕ್ಕು ಇದೆ. ಆ ಕಾರಣಕ್ಕೆ ನಾಲ್ವಡಿರವರ ಕಾಲದಲ್ಲಿ ಈ ಒಂದು ಮೈಸೂರು ಸಾಮ್ರಾಜ್ಯದಲ್ಲಿ ಒಕ್ಕಲಿಗರು ಮತ್ತು ಲಿಂಗಾಯತರು, ಇತರೆ ಎಲ್ಲ ಸಮುದಾಯಗಳು ಕೂಡ ನಮಗೂ ಕೂಡ ಸರಿ ಸಮಾನ ಅವಕಾಶಗಳು ಬೇಕು ಅಂತೇಳಿ ಹೋರಾಟವನ್ನು ಮಾಡ್ತಾರೆ. ಹೌದು, ಇದು ನ್ಯಾಯಸಮ್ಮತವಾದದ್ದು. ಬಸವಣ್ಣನವರ ಹಾದಿಯಲ್ಲಿ ನಡೆದಂಗೆ ಹಾಗೆ ಇವತ್ತೇನು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ತತ್ವದ ಅಡಿನಲ್ಲಿ ರಚನೆ ಮಾಡಿದರೋ ಅದಕ್ಕೆ ಪೂರಕವಾದಂಥದ್ದು ನ್ಯಾಯ. ಹಾಗಾಗೇ ನಾಲ್ವಡಿರವರು ಮೀಸಲಾತಿಯನ್ನು ಕಲ್ಪಿಸಿದ್ರು. ಈ ಮೀಸಲಾತಿ ಕಲ್ಪಿಸೋ ಸಂದರ್ಭದಲ್ಲಿ ಯಾರು ವಿರೋಧ ಮಾಡಲೇ ಇಲ್ವಾ? ಹಾಗಾದರೆ ಅಂದರೆ ಇದೇ ಮೈಸೂರು ಸಾಮ್ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವಿಶ್ವೇಶ್ವರಯ್ಯನವರು, ದಿವಾನ್ರು, ನೀವೇನಾದರೂ ಮೀಸಲಾತಿ ಕಲ್ಪಿಸೋದೇ ಆದರೆ ಯಾರಿಗೆ? ಒಕ್ಕಲಿಗರು, ಲಿಂಗಾಯತರು ಮತ್ತು ಎಲ್ಲ ಸಮುದಾಯಗಳಿಗೂ ಸರಿ ಸಮಾನವಾಗಿ ಮೀಸಲಾತಿ ಕಲ್ಪಿಸೋದೇ ಆದರೆ ನಾನು ಇಲ್ಲಿ ಕೆಲಸವನ್ನು ಮಾಡಲ್ಲ ಅಂತೇಳಿ ರಾಜೀನಾಮೆ ಕೊಟ್ಟು ಹೋದಂಥ ಉದಾಹರಣೆ ನಾವೆಲ್ಲರೂ ಕೂಡ ಆರಾಧಿಸ್ತೀವಿ. ಮಂಡ್ಯ ಜಿಲ್ಲೆಯ ಜನ ವಿಶ್ವೇಶ್ವರಯ್ಯನವರನ್ನು ನಮ್ಮ ಆರಾಧ್ಯ ದೈವ, ನಮ್ಮ ಅನ್ನದಾತ ಅಂತೇಳಿ ನಾವೆಲ್ಲರೂ ಕೂಡ ಇನ್ನೂ ಹಳ್ಳಿಗಾಡಿನಲ್ಲಿ ಅವ್ರನ್ನ ಆರಾಧಿಸುವ ಆರಾಧಿಸುವಂಥ ಒಂದಷ್ಟು ಘಟನೆಗಳನ್ನು ನೋಡ್ತೀವಿ. ಅವರ ಮೂರ್ತಿ ಪೂಜೆ ಮಾಡುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತೀವಿ. ಆದರೆ ಅವತ್ತಿನ ಕಾಲಘಟ್ಟದಲ್ಲಿ ಇದೇ ಅವಕಾಶಗಳನ್ನು ಕೇಳಿದಂಥ ಸಂದರ್ಭದಲ್ಲಿ ಅದನ್ನು ವಿರೋಧಿಸಿದಂಥ ಏಕೈಕ ವ್ಯಕ್ತಿ ಇದೇ ವಿಶ್ವೇಶ್ವರಯ್ಯ. ಆದರೂ ಒಂದು ಕಡೆ ನಾವ್ಯಾರೂ ಕೂಡ ಅವನೇನೂ ವಿರೋಧಿಸೇ ಇಲ್ಲ, ಅವ್ರನ್ನ ಮೋಸ ಮಾಡೇ ಇಲ್ಲ ಅಂಥೇಳಿ ನಾವು ಹಾಗೇನೆ ಅವನ್ನ ಆರಾಧಿಸ್ಕೊಳ್ತಾ ಬಂದಿದ್ದೀವಿ. ಯಾಕೆ ಅಂದರೆ ನಮ್ಮ ಈ ಭಾಗಕ್ಕೆ ನಮಗೆ ಕುಡಿಯೋ ನೀರು ಕೊಟ್ಟಿದ್ದಾರೆ, ಅವರಿಂದನೇ ಕನ್ನಂಬಾಡಿ ಕಟ್ಟೆ ಆಯಿತು ಅನ್ನೋ ಭ್ರಮೆನಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಆದರೆ ನಮ್ಮೆಲ್ಲರಿಗೂ ಕೂಡ ಸರಿ ಸಮಾನವಾದಂಥ ಅವಕಾಶ ಕೊಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು.
ಮತ್ತು ಇದೇ ನಮ್ಮ ಮಂಡ್ಯ ಮೈಸೂರು ಭಾಗ ಹಚ್ಚ ಹಸಿರಿನಿಂದ ತುಂಬಲಿಕ್ಕೆ ಇರಲಿಕ್ಕೆ, ಮತ್ತು ಬೆಂಗಳೂರಿನ ಜನ ಸಂಪೂರ್ಣವಾಗಿ ಶುದ್ಧ ಕುಡಿಯೋ ನೀರನ್ನ ಕುಡಿತಾ ಇದ್ದಾರೆ ಅಂತಂದರೆ ಆ ಒಂದು ಕಟ್ಟೆನ ಕಟ್ಟಲಿಕ್ಕೆ ನಿಜವಾಗ್ಲೂ ಪ್ರಾಮಾಣಿಕ ಪ್ರಯತ್ನ ಮಾಡಿದಂಥವರು, ಪರಿಪೂರ್ಣವಾಗಿ ಶ್ರಮಪಟ್ಟಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮತ್ತು ಅವರ ಪತ್ನಿಯವರು ಮತ್ತು ಮಿರ್ಜಾ ಇಸ್ಮಾಯಿಲ್ ಅವರು, ಹಾಗೆ ಹಲವು ಜನ ಈ ಒಂದು ಕಟ್ಟೆಯನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಕೆಲಸವನ್ನು ಮಾಡಿ ನಾವೆಲ್ಲರೂ ಕೂಡ ಈಗ ಸುಖ ಶಾಂತಿಯಿಂದ ಇದ್ದೀವಿ. ಅವತ್ತು ವಿರೋಧ ಮಾಡಿದಂಥ ಇದೇ ವಿಶ್ವೇಶ್ವರಯ್ಯನ ರಕ್ತ ಸಂಬಂಧಿಕರು ಏನು ಮಾಡ್ತಿದ್ರು? ಇಡೀ ಅರಮನೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರವನ್ನು ಅವರೊಬ್ಬರೇ ಉಣ್ತಾ ಇದ್ರು. ಆದರೂ ಕೂಡ ಅಧಿಕಾರ ಬಿಟ್ಕೊಡೋಕೆ ಆಗದೇ ಇರೋ ಕಾರಣಕ್ಕೋಸ್ಕರ ಅವತ್ತು ಸಮಪಾಲನ ಕೊಡ್ಲಿಕ್ಕೆ ಆಗಬಾರ್ದು, ಕೊಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ವಿರೋಧವನ್ನು ಮಾಡಿದ್ರು. ಇವತ್ತು ನಾವೆಲ್ಲರೂ ಕೂಡ ಅದೆಲ್ಲವನ್ನು ಕೂಡ ಗಮನಿಸಿದ್ರೆ ಇವತ್ತು ನಾವೇನು ಜ್ಞಾನಿಗಳು ಕಂಪ್ಯೂಟರ್ ಯುಗದಲ್ಲಿದ್ದೀವಿ ಅಂತ ಹೇಳ್ತೀವಿ, ಎಲ್ಲರೂ ಕೂಡ ಸರಿ ಸಮಾನವಾಗಿದ್ದೀವಿ, ಯಾರಿಗೂ ಯಾರೂ ಕಡಿಮೆ ಇಲ್ಲ ಅಂತೇಳಿ ನಾವೆಲ್ಲರೂ ಕೂಡ ಮಾತಾಡ್ತೀವಿ. ಜಾತಿ ವ್ಯವಸ್ಥೆ ಹೋಗ್ತಾ ಇದೆ, ನಾವೆಲ್ಲರೂ ಸರಿ ಸಮಾನರು, ಈ ಮೀಸಲಾತಿ ವ್ಯವಸ್ಥೆಯನ್ನು ತೆಗೆದಾಕಬೇಕು, ಎಲ್ಲರೂ ಸರಿ ಸಮಾನವಾಗಿ ನೋಡಬೇಕು, ಕಾಮನ್ ರೂಲ್ ಬರಬೇಕು, ಮತ್ತು ಸಾಮಾನ್ಯ ನಾಗರಿಕ ಸಂಹಿತೆ ಕಾನೂನು ಜಾರಿಯಾಗಬೇಕು ಅಂತೇಳಿ ನಾವೇನು ಮಾತಾಡ್ತಾ ಇದ್ವಿ. ತುಂಬ ಬುದ್ಧಿವಂತರ ಥರ, ತುಂಬ ತಿಳಿದವ್ರ ಥರ, ನಾವೆಲ್ಲರೂ ಕೂಡ ಶಾಚಗಳ ಥರ ಏನು ಮಾತಾಡ್ತಾ ಇದ್ದೀವಿ. ಈಗ ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿ, ಭಾರತ ಇಡೀ ಭಾರತವನ್ನು ನೋಡೋದು ಬೇಡ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಮನಸ್ಸುಗಳು ಎಷ್ಟು ಸಂಕುಚಿತ ಮನೋಭಾವದಿಂದ ಇದೆ ಅನ್ನೋದನ್ನು ಒಮ್ಮೆ ನೋಡಿ. ಇವತ್ತು ಏನು ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಈ ಒಂದು ಸಮೀಕ್ಷೆ ಆಗಿದೆ. ಈ ಸಮೀಕ್ಷೆಯಲ್ಲಿ ಒಂದು ಕಾಲಮ್ಮು ಜಾತಿನೂ ಕೂಡ ಇದೆ. ಆ ಜಾತಿ ಕಾಲಂನ ಆಧಾರದ ಮೇಲೆ ಯಾವ್ಯಾವ ಸಮುದಾಯದವರು ಎಷ್ಟೆಷ್ಟು ಜನಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಆ ಒಂದು ಸಮುದಾಯದ ಒಳಪಂಗಡಗಳು ಯಾವ್ಯಾವುದು ಅನ್ನುವಂಥ ಒಂದು ಸಮೀಕ್ಷೆಯನ್ನ ಮಾಡಿದ್ದಾರೆ. ಈ ಸಮೀಕ್ಷೆ ಮಾಡಿರೋ ಉದ್ದೇಶ ಏನಪ್ಪ ಅಂದರೆ, ಯಾವ್ಯಾವ ಸಮುದಾಯ ಎಷ್ಟು ಜನಸಂಖ್ಯೆ ಇದೆ, ಯಾವ್ಯಾವ ಸಮುದಾಯ ಆರ್ಥಿಕವಾಗಿ ಪ್ರಬಲರಾಗಿದ್ದಾರೆ, ಇನ್ನೂ ಯಾರಿಗೂ ಕೂಡ ಸರ್ಕಾರದ ಸೌಲಭ್ಯಗಳು ಸಿಕ್ಕಿಲ್ಲ, ಯಾವ ಸಮುದಾಯ ಇನ್ನೂ ಕೂಡ ಮುಖ್ಯವಾಹಿನಿಗೆ ಬಂದಿಲ್ಲ, ಅವರೆಲ್ಲರನ್ನೂ ಕೂಡ ಮುಖ್ಯವಾಹಿನಿಗೆ ತರುವಂಥ ಪ್ರಯತ್ನವನ್ನು ಮಾಡಬೇಕು, ಸಮ ಸಮಾಜವನ್ನು ಕಟ್ಟಬೇಕು ಅನ್ನೋ ಕಲ್ಪನೆಯಲ್ಲಿ ಈ ಒಂದು ನಡೆದಂಥ ಈ ಒಂದು ಸಮೀಕ್ಷೆಯ ವರದಿಯನ್ನು ಇದು ಅವೈಜ್ಞಾನಿಕ ಅಂತೇಳಿ ಯಾವುದೋ ಒಂದು ಸಮುದಾಯವನ್ನು ಮೆಚ್ಚಿಸ್ಲಿಕ್ಕೋಸ್ಕರ, ತಮ್ಮ ಸ್ವಾರ್ಥಕ್ಕೋಸ್ಕರ, ಸ್ವಜನ ಪಕ್ಷಪಾತಕ್ಕೋಸ್ಕರ ಇವತ್ತು ಭಾರತದ ಸಂವಿಧಾನಕ್ಕೆ ದ್ರೋಹ ಮಾಡ್ತಾ ತಾವು ಅನುಭವಿಸ್ತಾ ಇರ್ತಕ್ಕಂಥ ಅಧಿಕಾರಕ್ಕೆ ದ್ರೋಹ ಮಾಡ್ತಾ ಇವತ್ತು ಒಂದೊಂದು ಸಮುದಾಯಗಳ ಪರವಾಗಿ ಕೆಲವರು ನಿಲ್ಲೋದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಿರಂತ ಇದು ಇದಾಗಬಾರ್ದಿದ್ದು. ನಾವೆಲ್ಲರೂ ಕೂಡ ಕಂಪ್ಯೂಟರ್ ಯುಗದಲ್ಲಿದ್ದೀವಿ. ನಾವೆಲ್ಲರೂ ಕೂಡ ಸರ್ವರನ್ನೂ ಸಮಾನವಾಗಿ ಕಾಣಬೇಕು ಅಂತೇಳಿ ಎಲ್ಲರೂ ಕೂಡ ಮಾತಾಡ್ತೀವಿ. ಆದರೆ ಅದನ್ನು ಜೀವನದಲ್ಲೂ ಕೂಡ ಪಾಲಿಸ್ಬೇಕಾಗತ್ತೆ. ಬಂಧುಗಳೇ, ಇಷ್ಟೊತ್ತು ಮಾತಾಡಿದ್ದು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತೇಳಿ. ಬಂಧುಗಳೇ, ನಾವೆಲ್ಲರೂ ಕೂಡ ಒಂದು ಇತಿಹಾಸದ ಪುಟಗಳನ್ನು ನೋಡೋಣ. ಆ ಇತಿಹಾಸ ಪುಟಗಳಲ್ಲಿ ಎಲ್ಲೂ ಕೂಡ ಸಂಘರ್ಷ ಇಲ್ದೇ ಯಾವತ್ತೂ ಯಾರಿಗೂ ಏನೂ ಕೂಡ ಸಿಕ್ಕಿಲ್ಲ. ಅದು ಯಾರಿಗಪ್ಪ ಸಿಕ್ಕಿರೋದು ಅಂತಂದರೆ, ಮೇಲ್ಜಾತಿ ಅಂತ ಕರ್ಸ್ಕೊಳ್ತಕ್ಕಂಥ ಯಾರು ಹತ್ತು ಪರ್ಸೆಂಟ್ ರಿಸರ್ವೇಷನನ್ನು ಯಾವುದೇ ಹೋರಾಟ ಮಾಡ್ದೇ ತಕೊಂಡ್ರಲ್ಲ ಮೇಲ್ಜಾತಿ, ಒಂದು ಮೂರು ನಾಲ್ಕು ಜಾತಿಗಳು ಎಲ್ಲೂ ಕೂಡ ಹೋರಾಟ ಮಾಡ್ದೇ ಹತ್ತು ಪರ್ಸೆಂಟ್ ರಿಸರ್ವೇಷನನ್ನು ತಗೊಂಡ್ತಕ್ಕಂಥ ಉದಾಹರಣೆನ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಆ ಹತ್ತು ಪರ್ಸೆಂಟ್ ರಿಸರ್ವೇಷನ್ ತಗೊಂಡಂಥ ಸಂದರ್ಭದಲ್ಲಿ ನಿಜವಾಗ್ಲೂ ನಮ್ಮ ಕಣ್ಣೆದುರುಗಡೆ ಅನ್ಯಾಯ ನಡೀತಾ ಇದ್ರು ಕೂಡ ಒಬ್ಬರು ಕೂಡ ಪ್ರಶ್ನೆ ಮಾಡಲಿಕ್ಕೆ ಹೋಗಲೇ ಇಲ್ಲ. ಯಾಕೆ ಹತ್ತು ಪರ್ಸೆಂಟ್ ರಿಸರ್ವೇಷನ್ನ ಯಾವ ಆಧಾರದ ಮೇಲೆ ಕೊಟ್ಟರು? ಇದೇ ಮೇಲ್ಜಾತಿಯನ್ನು ಹೊರತುಪಡಿಸಿ ಮಿಕ್ಕವರೆಲ್ಲರಿಗೂ ಕೂಡ ಎರಡು ಲಕ್ಷಗಳ ಆರ್ಥಿಕ ಮಿತಿ ಇದ್ದರೆ ಇವರಿಗೆ ಎಂಟು ಲಕ್ಷ ತನಕನೂ ಕೂಡ ಆರ್ಥಿಕ ಮಿತಿಯನ್ನು ಕೊಟ್ರಲ್ಲ. ಈ ವ್ಯತ್ಯಾಸಗಳನ್ನು ಪ್ರಶ್ನೆ ಮಾಡಲಿಕ್ಕೆ ಇವ್ರಿಗೆ ಆಗಲಿಲ್ವಾ? ಆವಾಗ ಇವ್ರ ಸಮುದಾಯಕ್ಕೆ ಮೋಸ ಆಗ್ತಾ ಇದೆ ಅಂತ ಅನ್ನಿಸ್ಲಿಲ್ವಾ? ಆವಾಗ ಈ ಸಮುದಾಯಕ್ಕೆ ಮೀಸಲಾತಿ ಸಿಗ್ತಾ ಇಲ್ಲ, ಕೆಲಸ ಕಳ್ಕೊಳ್ತಾ ಇದ್ದೀವಿ ನಾವು ಅಂತ ಅನ್ನಿಸ್ಲಿಲ್ವಾ? ಇವತ್ತು ನಿಜವಾಗ್ಲೂ ಕೂಡ ವೈಜ್ಞಾನಿಕ ತಳಹದಿಯ ಮೇಲೆ ಆಗಿರ್ತಕ್ಕಂಥ ಸಮೀಕ್ಷೆಯಲ್ಲಿ, ಜನಗಣತಿಯಲ್ಲಿ ಯಾರಿಗೂ ಕೂಡ ಮೋಸ ಮಾಡ್ದೇ ವಾಸ್ತವ ಸಂಗತಿಗಳನ್ನು ನಮ್ಮ ಕಣ್ಮುಂದೆ ತೆರೆದಿಟ್ಟಂಥ ಈ ಒಂದು ಕಾಂತರಾಜು ರವರ ವರದಿಯಲ್ಲಿ ಯಾವ್ಯಾವ ಸಮುದಾಯ ಎಷ್ಟಿದೆ ಅಂತಕ್ಕಂಥ ವಾಸ್ತವ ಅಂಶವನ್ನು ಬಹಿರಂಗ ಪಡಿಸ್ತಾ ಇದ್ದಂಗೆನೆ ಇವರೆಲ್ಲರಿಗೂ ಕೂಡ ಆತಂಕ ಪ್ರಾರಂಭ ಆಗುತ್ತೆ. ಅಂತಂದರೆ ಅಂದರೆ ಯಾರ್ಯಾರು ಉನ್ನತ ಸ್ಥಾನಮಾನಗಳಲ್ಲಿದ್ದಾರೋ, ಯಾರ್ಯಾರು ಈ ಒಂದು ಶ್ರೇಣೀಕೃತ ವ್ಯವಸ್ಥೆಯಲ್ಲಿ, ಜಾತಿ ವ್ಯವಸ್ಥೆಯಲ್ಲಿ ಉನ್ನತ ಸ್ಥಾನಗಳನ್ನು ಪಡ್ಕೊಂಡಿದ್ದಾರೋ ಅವರು ಶಾಶ್ವತವಾಗಿ ಉನ್ನತ ಸ್ಥಾನಗಳಲ್ಲೇ ಇರಬೇಕು. ಯಾರ್ಯಾರು ಅವಕಾಶ ವಂಚಿತರಿದ್ದಾರೋ, ಯಾರ್ಯಾರಿಗೆ ಇನ್ನೂ ಏನು ಅಧಿಕಾರಗಳು ಸಿಕ್ಕಿಲ್ವೋ, ಮುಖ್ಯವಾಹಿನಿಗೆ ಬರಲಿಕ್ಕಾಗಿಲ್ವೋ ಅವರೆಲ್ಲರೂ ಕೂಡ ಎಗೇನ್ ಹಾಗೇನೆ ಜೀತದಾಳುಗಳಾಗಿ ಇದೇ ಶೋಷಣೆಯಿಂದ ಮುಂದುವರಿಬೇಕು ಅಂತ ಬಯಸ್ತಕ್ಕಂಥ ಸಮುದಾಯಗಳಿದೆಯಲ್ಲ, ಈ ಸಮುದಾಯಗಳೆಲ್ಲವನ್ನು ಕೂಡ ನಾವೆಲ್ಲರೂ ಕೂಡ ತುಂಬ ಎಚ್ಚರಿಕೆಯಿಂದ ಅವರ ನಡೆಗಳನ್ನು ನೋಡಬೇಕಾಗುತ್ತೆ. ಒಂದು ಇಡೀ ಇತಿಹಾಸ ಹೇಳುತ್ತೆ, ಸಂಘರ್ಷಗಳಿಲ್ಲದೆ ಇದುವರೆಗೂ ಏನು ಕೂಡ ಯಾರಿಗೂ ದಕ್ಕಿಲ್ಲ, ಇ ಡಬ್ಲ್ಯೂ ಎಸ್ ಒಂದು ಬಿಟ್ಟು. ಹಾಗಾಗಿ ನಾವೆಲ್ಲರೂ ಕೂಡ ಅವಕಾಶ ವಂಚಿತರು, ಮತ್ತೆ ನಮ್ಮ ಅವಕಾಶಗಳನ್ನು ಪಡ್ಕೋಬೇಕು. ಬೇರೆ ಯಾರನ್ನೂ ನಾವು ಕಿತ್ಕೊಳ್ಳೋದು ಬೇಕಾಗಿಲ್ಲ. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತಂದರೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಈ ಭಾರತದಲ್ಲಿ ಸಮಾನವಾಗಿ ಬದುಕಬೇಕು, ಪ್ರತಿಯೊಂದು ಅಧಿಕಾರವೂ ಕೂಡ ಸಮಾನವಾಗಿರಬೇಕು, ಪ್ರತಿಯೊಂದು ಸಂಪತ್ತು ಕೂಡ ಸರಿ ಸಮಾನವಾಗಿ ಹಂಚಿಕೆ ಆಗಬೇಕು, ಸರ್ವರು ಸಮಾನವಾಗಿ ಬದುಕಬೇಕು ಅಂತಕ್ಕಂಥದ್ದು ಭಾರತದ ಸಂವಿಧಾನದ ಆಶಯ. ಅದರಡಿನಲ್ಲಿ ನಾವು ಕರ್ನಾಟಕದೊಳಗಡೆ ಇರ್ತಕ್ಕಂಥ ಇವತ್ತೇನು ಜಾತಿ ಜಾತಿ ಅಂತ ಬಡ್ದಾಡ್ತಾ ಇದ್ದಾರೆ, ಅದೇ ಜಾತಿ ವ್ಯವಸ್ಥೆ ಒಳಗಡೆ ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಜನಸಂಖ್ಯೆ ಹೊಂದಿದ್ದಾರೆ, ಅಷ್ಟು ಜನಸಂಖ್ಯೆಗೆ ಆಧಾರವಾಗಿ ಪ್ರತಿಯೊಂದು ಹಕ್ಕು ಅಧಿಕಾರ ಎಲ್ಲವೂ ಕೂಡ ವಿಂಗಡಣೆ ಆಗಬೇಕು. ಸಮಾಜ ಅಂದರೆ, ದೇಶ ಅಂತಂದರೆ ಕಲ್ಲು ಮಣ್ಣು ಗುಡ್ಡ ಮರ ಗಿಡ ಅಲ್ಲ. ಈ ಒಂದು ಸಮಾಜದೊಳಗಡೆ, ಈ ದೇಶದೊಳಗಡೆ, ಈ ಭೂಮಂಡಲದೊಳಗಡೆ ಇರ್ತಕ್ಕಂಥ ಎಷ್ಟು ಮಾನವರು ಇದ್ದಾರೆ, ಆ ಮಾನವರು ಯಾರ್ಯಾರು, ಯಾವ್ಯಾವ ಗುಂಪಿಗೆ, ಯಾವ್ಯಾವ ಪಂಗಡಕ್ಕೆ, ಯಾವ್ಯಾವ ಧರ್ಮಕ್ಕೆ ಸೇರಿದ್ರು ಅಂತಕ್ಕಂಥ ವಿಂಗಡಣೆ ಇದೆಯಲ್ಲ, ಈ ಎಲ್ಲ ವಿಂಗಡಣೆಯನ್ನು ಒಟ್ಟುಗೂಡಿಸಿದ್ರು ಮಾತ್ರ ಅದು ದೇಶ ಆಗ್ಲಿಕ್ಕೆ ಸಾಧ್ಯ. ಯಾವುದೋ ಒಂದು ಸಮುದಾಯದಿಂದ ಒಂದು ದೇಶ ಇಲ್ಲ, ಒಂದು ಧರ್ಮದಿಂದ ಇಲ್ಲ. ಸರ್ವಧರ್ಮೀಯರು ಕೂಡ ಎಲ್ಲರೂ ಕೂಡ ಸಮಾನರೇ. ಹಾಗಾಗಿ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಸರಿಸಮಾನ ಬದುಕಬೇಕು. ಇಲ್ಲಿ ತನಕ ಕಳ್ಕೊಂಡಿರ್ತಕ್ಕಂಥ ಎಲ್ಲ ಅಧಿಕಾರಗಳನ್ನು, ಎಲ್ಲ ಅವಕಾಶಗಳನ್ನು ಕಳ್ಕೊಂಡಿದ್ದಂಥ ಎಲ್ಲ ಶೋಷಿತರು ಕೂಡ ವಾಪಸ್ ನಾವು ಪಡ್ಕೊಳ್ಬೇಕು ಅದನ್ನು ಅಂತಂದರೆ ನಮಗಿರ್ತಕ್ಕಂಥ ಏಕೈಕ ಮಾರ್ಗ ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕು. ಮತ್ತೊಬ್ಬರನ್ನ ದೂಷೋ ಕೆಲಸ ಬೇಡ ನಮಗೆ. ಆದರೆ ನಾವೆಲ್ಲರೂ ಕೂಡ ಸಂಘಟಿತರಾದರೆ ನಾವು ಏನನ್ನ ಕಳ್ಕೊಂಡಿದ್ದೀವಿ, ಇಲ್ಲಿ ತನಕ ನಾವೇನನ್ನ ಬಿಟ್ಟಿದ್ದೀವಿ ಅಂತ ಗೊತ್ತಾದರೆ ಅದನ್ನು ಪಡ್ಕೊಳ್ಳೋ ಕೆಲಸವನ್ನು ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಮಾಡೋದಾದರೆ, ನಾವೆಲ್ಲಿ ತನಕ ವಿಘಟನೆ ಆಗಿರ್ತೀವೋ ಅಲ್ಲಿ ತನಕನೂ ಕೂಡ ನಾವು ಏನನ್ನೂ ಕೂಡ ಪಡ್ಕೊಳ್ಳೋಕ್ಕಾಗಲ್ಲ. ಯಾವಾಗ ನಾವು ಸಂಘಟನೆ ಆಗ್ತೀವೋ, ಯಾವಾಗ ನಾವು ಒಗ್ಗಟ್ಟಾಗ್ತೀವೋ, ಆ ಒಗ್ಗಟ್ಟಾದಾಗ ತಾನಾಗಿ ತಾನೇ ಎಲ್ಲವೂ ಕೂಡ ನಮ್ಮ ಕೈ ಸೇರುತ್ತೆ, ನಮ್ಮ ಅವಕಾಶಗಳು ನಮ್ಮ ಕೈ ಸೇರುತ್ತೆ, ನಮ್ಮ ಪಾಲು ನಮಗೆ ಬರುತ್ತೆ. ನಾವು ಯಾರ ಹತ್ರನೂ ಭಿಕ್ಷೆ ಕೇಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ನಾವು ಅವರ ತಾತನ ಅವರ ಅಪ್ಪನ ಆಸ್ತಿಯನ್ನು ನಾವು ಪಾಲು ಕೇಳ್ತಾ ಇಲ್ಲ. ಇದು ನಾವು ಕಟ್ಟಿ ಬೆಳೆಸಿದಂಥ ನಾಡು. ಈ ನಾಡಿನಲ್ಲಿ ನಮ್ಮ ಪಾಲನ್ನು ಕೇಳ್ತಕ್ಕಂಥ ಅಧಿಕಾರ ನಮಗಿದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವವನ್ನು ಕೂಡ ಸರಿಸಮಾನವಾಗಿ ಹಂಚ್ಕೊಂಡು ತಿಂತಕ್ಕಂಥ ಅವಕಾಶ ನಮಗಿರೋ ಸಂದರ್ಭದಲ್ಲಿ ನಾವ್ಯಾರು ಕೂಡ ಕೈ ಕಟ್ಕೊಂಡು ಕೂರೋದು ಬೇಡ, ಮತ್ತೊಬ್ಬರು ನಮಗೆ ಮೋಸ ಮಾಡಿದ್ರು ಅಂತೇಳಿ ದೂಸೋದು ಬೇಡ. ಆದರೆ ನನಗೆ ಬರಬೇಕಾದಂಥ ಅವಕಾಶಗಳನ್ನು ಮತ್ತೊಬ್ಬರು ಕಸ್ಕೊಳ್ಳಿಕ್ಕೆ ಆಗದೇ ಇರತಕ್ಕಂಥ ಸಂದರ್ಭವನ್ನು ಸೃಷ್ಟಿ ಮಾಡಬೇಕಾಗತ್ತೆ. ಹಾಗಾಗಿ ಬಂಧುಗಳೇ, ಮಂಡ್ಯ ಜಿಲ್ಲೆಯ ನನ್ನೆಲ್ಲ ಅವಕಾಶ ವಂಚಿತ ಸಮುದಾಯದ ಎಲ್ಲ ಬಂಧುಗಳೇ ಬಂಧುಗಳೇ ಇವತ್ತೇನು ಮೀಸಲಾತಿ ಅಡಿನಲ್ಲಿ ನಾವೆಲ್ಲರೂ ಕೂಡ ಅವಕಾಶಗಳನ್ನು ಅಲ್ಪ ಸ್ವಲ್ಪ ಪಡ್ಕೊಂಡಿದ್ದೀವೋ, ಅಷ್ಟು ಪಡ್ಕೊಂಡ್ರು ಕೂಡ ಇನ್ನೂ ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗಿಲ್ವೋ, ನಾವೆಲ್ಲರೂ ಕೂಡ ಒಟ್ಟುಗೂಡೋಣ. S C, S T, O B C ನಾವೆಲ್ಲರೂ ಕೂಡ ಅಲ್ಪಸಂಖ್ಯಾತರು, ನಾವೆಲ್ಲರೂ ಕೂಡ ಒಟ್ಟಾಗಬೇಕು. ನಾವೆಲ್ಲರೂ ಕೂಡ ಶೋಷಿತರೆ, ಒಂದಲ್ಲ ಒಂದು ವಿಚಾರಗಳಲ್ಲಿ ನಿರಂತರವಾಗಿ ಶೋಷಣೆಗೆ ಅನುಭವಿಸ್ತಾ ಇದ್ವಿ. ಒಬ್ಬರು ಜಾಸ್ತಿ ಅನುಭವಿಸ ಅನುಭವಿಸ್ತಾ ಇರ್ಬೋದು, ಒಬ್ಬರು ಕಡಿಮೆ ಅನುಭವಿಸ್ತಾ ಇರ್ಬೋದು. ಆದರೆ ಈ ಒಂದು ಜಾತಿಕೃತ ವ್ಯವಸ್ಥೆಯಲ್ಲಿ ಈ ಕರ್ನಾಟಕದಲ್ಲಿ ನಾವೆಲ್ಲರೂ ಕೂಡ ಶೋಷಿತರೆ. ಹಾಗಾಗಿ ಎಲ್ಲ ಶೋಷಿತ ಬಂಧುಗಳು ಕೂಡ ಈ ಒಂದು ಜಾಗೃತಿಗೊಳಿಸೋ ನಿಟ್ಟಿನಲ್ಲಿ ಈ ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಂತಕ್ಕಂಥ ವರದಿಯ ವಾಸ್ತವ ವಿಚಾರಗಳನ್ನು ನಮ್ಮ ನಮ್ಮ ಸಮುದಾಯಗಳಿಗೆ ತಿಳಿಸುವಂಥ ಪ್ರಯತ್ನದಲ್ಲಿ ಈ ಒಂದು ವರದಿಯಲ್ಲಿ ಯಾವ್ಯಾವ ವಿಚಾರಗಳಿದೆ, ಅದು ನಮಗೆ ಮಾರಕನ ಪೂರಕನ ಅಂತಕ್ಕಂಥ ವಿಚಾರಗಳನ್ನು ನಾವೆಲ್ಲರೂ ಕೂಡ ಮಂದಟ್ಟು ಮಾಡ್ಕೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಕ್ತವಾಗಿ ಒಂದು ಕಡೆ ಸೇರಬೇಕಾಗುತ್ತೆ, ವಿಷಯಗಳ ವಿನಿಮಯ ಮಾಡ್ಕೋಬೇಕಾಗತ್ತೆ. ಸರಿ ತಪ್ಪುಗಳನ್ನು ನಾವು ತಿಳ್ಕೊಳ್ತಾ ಏನೂ ಗೊತ್ತಿಲ್ಲದೇ ಇರ್ತಕ್ಕಂಥ ನಮ್ಮ ಹಳ್ಳಿಗಾಡಿನ ನಮ್ಮೆಲ್ಲ ಶೋಷಿತರು, ನಮ್ಮೆಲ್ಲ ಅವಕಾಶ ವಂಚಿತರು ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಇದರ ವಿಷಯಗಳನ್ನು ತಿಳಿಸುವಂಥ ಅನಿವಾರ್ಯತೆ ನಮ್ಮೆಲ್ಲರಿಗೂ ಕೂಡ ಈಗ ಕೂಡ ಬಂದಿದೆ. ಬಂಧುಗಳೇ, ಇವತ್ತೇನು ಈ ವರದಿ ಬಂದಿದೆ, ಈ ವರದಿ ನಿಜವಾಗ್ಲೂ ಕೂಡ ನಮ್ಮೆಲ್ಲರ ಭವಿಷ್ಯವನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ಬ್ರಹ್ಮಾಸ್ತ್ರವೂ ಹೌದು. ಈ ಒಂದು ಅವಕಾಶವನ್ನು ನಾವೇನಾದರೂ ಕೈ ಚೆಲ್ಲಿ ಬಿಟ್ಟರೆ ಮತ್ತೆ ನಮ್ಮನ್ನು ಯಾರೂ ಕೂಡ ಉದ್ಧಾರ ಮಾಡ್ಲಿಕ್ಕೆ ಬರಲ್ಲ. ನಮ್ಮ ಉದ್ಧಾರ ನಮ್ಮಿಂದ ಮಾತ್ರ ಸಾಧ್ಯ. ಗೌತಮ ಬುದ್ಧರವರು ಹೇಳ್ದಂಗೆ ಯಾರೋ ಬಂದು ನಮ್ಮ ಉದ್ಧಾರ ಮಾಡ್ತಾರೆ ಅಂತಂದ್ರೆ ಆಗೋದಿಲ್ಲ. ನಿನಗೆ ನೀನೇ ಬೆಳಕು ಅನ್ನೋ ನಿಟ್ಟಿನಲ್ಲಿ ನಿಮ್ಮನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ನಿಮ್ಮ ಅವಕಾಶಗಳನ್ನು ಪಡ್ಕೊಳ್ಳುವಂಥ ಜವಾಬ್ದಾರಿ ನಿಮ್ದಾಗಿರುತ್ತೆ. ನಿಮ್ಮ ಸಮುದಾಯದ ಹಕ್ಕುಗಳನ್ನು ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಿಮ್ಮ ಸಮುದಾಯದ ಮುಖಂಡರುಗಳದ್ದಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಯಾರ್ಯಾರು ಈ ಸಮುದಾಯದ ಸವಲತ್ತುಗಳನ್ನು, ಅಲ್ಪ ಸ್ವಲ್ಪ ಸವಲತ್ತುಗಳನ್ನು ಪಡ್ಕೊಂಡು ಒಂದಷ್ಟು ಮುಖ್ಯವಾಹಿನಿಗೆ ಬಂದಿದ್ದೀರೋ, ಇಡೀ ನಿಮ್ಮ ಸಮುದಾಯಕ್ಕೆ ಆ ಸವಲತ್ತುಗಳನ್ನು ವಿಸ್ತರಣೆ ಮಾಡ್ತಾ ಇರೋ ಅವಕಾಶಗಳನ್ನು ಸಮುದಾಯಕ್ಕೆ ಎಲ್ಲರಿಗೂ ತಲುಪುವಂಥ ನಿಟ್ಟಿನಲ್ಲಿ ನಮ್ಮೆಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಾಗತ್ತೆ. ಹಾಗಾಗಿ ಬಂಧುಗಳೇ, ಭಾನುವಾರ ಇದೇ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಮಂಡ್ಯ ಪ್ರವಾಸಿ ಮಂದಿರದಲ್ಲಿ ಮಂಡ್ಯ ಜಿಲ್ಲಾ ವ್ಯಾಪ್ತಿಯ ಎಲ್ಲ ಅವಕಾಶ ವಂಚಿತ, ಶೋಷಿತ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಎಲ್ಲ ಅವಕಾಶ ವಂಚಿತ ಸಮುದಾಯಗಳ ಮುಖಂಡರ ಸಭೆಯನ್ನು ಕರೆಯಲಾಗಿದೆ. ದಯಮಾಡಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಸಭೆಗೆ ಬರಬೇಕು, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳಬೇಕು, ಈ ಒಂದು ವರದಿಯ ಸಾರಾಂಶವನ್ನು ಪ್ರತಿಯೊಬ್ಬರು ಕೂಡ ತಿಳ್ಕೋಬೇಕು. ಮತ್ತು ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ, ನಿಮ್ಮ ಹೋಬಳಿ, ನಿಮ್ಮ ಗ್ರಾಮಗಳಿಗೆ ಈ ಒಂದು ಸಂದೇಶವನ್ನು ನಮ್ಮ ಸಮುದಾಯದ ಕುಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಈ ಸಂದೇಶವನ್ನು ತಿಳಿಸುವಂಥ ಅನಿವಾರ್ಯತೆ ನಮ್ಮ ಮುಂದೆ ಇದೆ. ಹಾಗಾಗಿ ದಯಮಾಡಿ ತಮ್ಮ ಅಮೂಲ್ಯವಾದ ಸಮಯವನ್ನು ನಿಮ್ಮ ಸಮುದಾಯದ ಅಭಿವೃದ್ಧಿಗೋಸ್ಕರ ಮೀಸಲಿಡಿ. ಇವತ್ತು ಬಂದಿರತಕ್ಕಂಥ ದಿನ ಪೂರ್ತಿ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ಜಾತಿ ಗಣತಿ, ಜಾತಿ ಗಣತಿ ಈ ಒಂದು ಆ ಒಂದು ಬೆಂಕಿ ಜೋಲೆಯನ್ನು ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಳೋದ್ರ ಮೂಲಕ ನಮ್ಮ ಮನೆಯ ಬೆಳಕನ್ನಾಗಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಈ ಸಭೆಗೆ ತಾವು ಮತ್ತು ತಮ್ಮ ಸ್ನೇಹಿತರು, ತಮ್ಮ ಸಮುದಾಯದ ಮುಖಂಡರನ್ನ ಒಳಗೊಂಡಂತೆ ತಾವೆಲ್ಲರೂ ಕೂಡ ಈ ಸಭೆಗೆ ಬಂದು ಈ ಸಭೆಯಲ್ಲಿ ಹಲವು ವಿಷಯಗಳನ್ನು ಮುಕ್ತವಾಗಿ ಚರ್ಚೆ ಮಾಡಬೇಕು, ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳಿಸಬೇಕು ಅನ್ನೋ ತಾಳಸ ಸನ್ಮೋಹನ್, ಮಂಡ್ಯ. ದಯಮಾಡಿ ತಮ್ಮೆಲ್ಲರ ಬರುವಿಕೆಗಾಗಿ ಕಾಯುತ್ತಿದ್ದೇವೆ. ಇಲ್ಲಿ ಯಾರದೇ ಸಾರಥ್ಯ ಇಲ್ಲ, ಯಾರದೇ ಮುಖಂಡತ್ವ ಇಲ್ಲ, ಅವಕಾಶ ವಂಚಿತ ಎಲ್ಲರೂ ಕೂಡ ಸೇರಿ ಈ ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಭೆಗೆ ಬಂದು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ಅಂತೇಳಿ ಈ ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೇನೆ. ನನ್ನ.